ಹುಟ್ಲಿಲ್ಲ.
ಯಪ್ಪ ಬ- ಅಮ್ಮಮ್ಮ ಬೇಡ ಬೇಡ, ದೇವ್ರಿಗೆ ದೇವ್ರ ದೇವ್ರಿಗೆ ಮಾಡ್ಬಿಡಮ್ಮ.
ಇಲ್ಲ ಇರು, ನಿನ್ನ ಆಶೀರ್ವಾದ ಅವ ಅಂತ ಮಗನ್ ಎತ್ತಿದೀಯ ಅಲ್ವಾ ನೀನು? ಕೂತ್ಕೋ. ನೀನ್ ಅಂತ ಮಗನ್ ಎತ್ತು ಕೊಟ್ಟಿದೀಯಲ್ಲ ನೀನು. ಇಂಥ ಹದಿನಾರು ಬಿಲ್ಡಿಂಗ್ ಕಟ್ಬೋದಾಯ್ತೆ ನಾ ಯಪ್ಪ. ಸೆಂಟ್ರಲ್ ಗೌರ್ಮೆಂಟಿಗೆ ಕಟ್ಟಿರೋ ದುಡ್ಡು, ಕುಡಿಯೋ ದುಡ್ಡೊಳಗೆ ಇಂಥ ಇಷ್ಟಾಗಲು ಬಿಲ್ಡಿಂಗ್ ಕಟ್ಬೋದಾಯ್ತು.
ಇರಮ್ಮ,
ಅಷ್ಟು ದುಡ್ಡು ಸೆಂಟ್ರಲ್ ಗೌರ್ಮೆಂಟಿಗೆ ಕಟ್ಟೈತೆ ಯಪ್ಪ.
ಗೌರ್ಮೆಂಟ್ ಆಫೀಸರಾ?
ಬಾರಂಗಡಿಗೆ.
ಬಾರ್.
ಬಾರಂಗಡಿಗೆ. ಹ್ಞೂ ನೋಡವ್ವ, ಹ್ಞೂ ತಿರ್ಗಾ ಇವಾಗ ಅಲ್ಲೇ ಅದ ತೆಗ್ದಿಕ್ಕವ.
ಈ ಕಡೆ ತಮರ, ಆ ಕಡೆ ಮುದ್ರಸನ.
ಹಾ, ಇವಾಗ ಇವಾಗ ಫುಲ್ ಇದಾಗ್ಬಿಟ್ಟವನ ಅಜ್ಜಿ, ಫುಲ್ ಆಕ್ಟಿವ್ ಆಗ್ಬಿಟ್ಟವನ್ ಇವಾಗ.
ಹಾ ಹ್ಞೂ ನೋಡ್ದೆ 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 ಮಾತೇ ಆಡಕ್ ಬರ್ತಿರ್ಲಿಲ್ಲ, ಬಾಯಿ ತೊದ್ಲದು.
ಇವ ಆ ಇವ ಇವ ನನಗೆ ಬೈತಾನೆ ಬಾಯಿಗೆ ಬಂದಂಗೆ,
ಗುರು ವಿಡಿಯೋ ಮಾಡ್ತಿದ್ದೆ ಗುರು, ಅಲ್ಲಿ ಜನಗಳು ನೋಡಿ ನನ್ ಬೈತಾರೆ.
ಹಾ ಕಣವ, ತಮಾಷೆ ಮಾಡ್ತಾರೆ ಕಣವ.
ನನಗೆ ಆವಾಜ್ ಆಗ್ತಾನೆ. ತಮಾಷೆ ಮಾಡ್ತೀವ ನಂದ
ಇಲ್ಲ, ಇವತ್ತಿಂದಲ್ಲ ಬಾ, ಸುಮಾರು ವರ್ಷದಿಂದ ಅಣ್ಣಂತ ನಾವು ಎಲ್ಲ ಒಂದು ವರ್ಷ
ಅಪ್ಪ, ನೀನ್ ಸಾಯೋವರೆಗೂ ಅವ್ರ ಪಾತ್ ಸೇವೆ ಮಾಡ್ಕೊಂಡು ಇಲ್ಲಿ ಇರ್ದೇನೆ ನಿನ್ಗೆ ಒಳ್ಳೇದಾಗೋದು.
ಇಲ್ಲ, ಇಲ್ಲೇ ಇರೋದು ನಾನು, ಎಲ್ಲೂ ಆಗಲ್ಲ, ಬದುಕಿರೋದಿಲ್ಲ.
ಅವನ್ ಏನ ನೀವು ಹಿಂದೊಂದು ಮುಂದೊಂದು ಏನ ಬಗದ್ರ, ಇಲ್ಲಿರೋರು ಎಲ್ರಿಗೂ ಹೇಳ್ತೀನಿ, ಹಿಂದೊಂದು ಮುಂದೊಂದು ಏನ ಬಗದ್ರ ನಿಮ್ಗೆ ಒಳ್ಳೇದಾಗಲ್ಲ.
ಹಿಂಗೆ ನೋಡ್ದ ಅಜ್ಜಿ?
ನಾನು ಎಲ್ಲೋ ಕೂತ್ಕೊಂಡು ಅವ್ನು ನೋಡ್ತಾ ಇದ್ದೀನಿ, ಅವ್ನು ಡೈರೆಕ್ಟಾಗಿ ನೋಡಿಲ್ಲ.
ಕರೆಕ್ಟಾಗಿ ಹೇಳ್ತಾವ್ರೆ.
ಇವತ್ತು ನೋಡ್ಬೇಕು ಅಂತ ಬಂದೆ, ಸಿಕ್ಲಿಲ್ಲ ನಂಗೆ. ನಾನು ಎಲ್ಲೋ ಕೂತ್ಕೊಂಡು ನೋಡ್ತಾ ಇದ್ದೀನಿ.
ಗುಣ ಇಲ್ಲ.
ಅಜ್ಜಿ ಇವ್ರಿದ್ದ, ಇವನು ಮೊದ್ಲು ಇದ್ದ ಹೆಂಗಿದ್ದ ಗೊತ್ತಾ?
ನಮ್ಮ ಹೆಂಡತಿ ಅವಳಂತೆ, ಎರಡು ಮಕ್ಕಳು ಅಂತೆ,
ಚೆನ್ನಾಗಿದ್ದ, ಎಲ್ಲ ಬಿಟ್ಟೋಗ್ಬಿಟ್ರು
ಎಲ್ಲ ಬಿಟ್ಬಿಟ್ರಂತೆ.
ತೊಂದ್ರೆ ಆಗಿದ ತಕ್ಷಣ.
ಇವ್ರು ಹಿಡ್ಕೊಂಡವ್ರೆ ನೋಡಿ, ಇವ್ರು ನೆಳ್ಳಾಗಿದ್ದೀಯಾ?
ಅವ್ರ ಮಾತು ಮೀರಿ ಏನು
ಯಾವತ್ತು ನಾನು ನಂದು ಅನ್ನೋದಿರ್ಬಾರ್ದಮ್ಮ.
ಇಲ್ಲ ಅಂದಿಲ್ಲ, ಅಂದಿಲ್ಲ. ನಂಗೆ ಕೇಳು, ಸುಮಾರು ಹೊತ್ತಿನ ಸಾಯಂಕಾಲ ತನಕ, ರಾತ್ರಿ ಎರಡು ಗಂಟೆ ತನಕ ಅಪ್ಪನ್ನೇ ನೋಡ್ತಿರೋದೆ ನಾನು.
ಹ್ಮ್
ಏನೋ ನನ್ನ ಕೈ ಸಿಕ್ಕಿದವು ನಂಗೆ ತಿಂತೀನಿ
<laughs>
ಹೌದು.
ನೋಡ್ಬೇಕಾಯ್ತು.
ಸಿಗ್ತಾರೆ ಸಿಗ್ತಾರೆ, ಬನ್ನಿ ಬನ್ನಿ ಬನ್ನಿ.
ಇಲ್ಲ.
ವಾ, ಶನಿವಾರ ಯಾವಾಗ ಬಾ ಅಣ್ಣ ಇದ್ದಾಗ.
ಹ್ಞೂ ಬರ್ತೀನಿ ಬರ್ತೀನಿ. ಇಟ್ಕೊಂಬಂಗೆ.
ಅವ್ರು ಬಿಡ್ಬೇಡ, ಹೋಗತಕ ಬಿಡ್ಬೇಡ, ಈಗ
ಹಾಂ
ಹೋಗೋವರೆಗೂ ಬಿಡ್ಬೇಡಿ.
ಹಾಂ
ನೋಡಿ ಅಜ್ಜಿ ಎಷ್ಟು ಪ್ರೀತಿ ಮಾಡ್ತಾರಲ್ಲ ನಮ್ಗೆ, ಅದು ಯಾರು ಈ ಪ್ರಪಂಚದಲ್ಲಿ ಯಾರು ಪ್ರೀತಿ ಮಾಡ್ತಾರ ಆತರ ಹೇಳಿ
ಹಾಂ ಅಯ್ಯೋ ಕೇಳು, ನಮ್ಮ ಮನ್ಯಾಗ ಪೈಸೆ ಎರಡು ಗಂಟೆ ರಾತ್ರಿ ಆದ್ರೂ ನನ್ನ ಫೋನ್ ಇಕ್ಕಲ್ಲ. ನಿನ್ ಮಗನ್ ನೋಡ್ತಿರೋದೇ, ನಿನ್ ಮಗ ನನ್ನ ಹೊಟ್ಟೆ ಗುಟ್ಲಿಲ್ವಲ್ಲ, ನಾನು ಎಷ್ಟು ಹೊಟ್ಟೆ ಉರ್ಕೊಂತೀನಿ.
ನೋಡಿ. ಗಿಫ್ಟು
ಹಾಂ ಹ್ಞೂ
ಹೇಳ್ಬಿಡ್ಬೇಕಾಯ್ತು ಫಸ್ಟೇ.
ಗಿಫ್ಟು
ನಿನ್ ಮಗ ನನ್ನ ಹೊಟ್ಟೆ ಗುಟ್ಲಿಲ್ಲ.
ಹ್ಮ್ ಯಪ್ಪ ಅಮ್ಮಮ್ಮ ಬೇಡ ಬೇಡ, ದೇವ್ರಿಗೆ ದೇವ್ರ ದೇವ್ರಿಗೆ ಮಾಡ್ಬಿಡಮ್ಮ.
ಹಾಂ ಇಲ್ಲ ಇರು, ನಿನ್ನ ಆಶೀರ್ವಾದ ಅವ ಅಂತ ಮಗನ್ ಎತ್ತಿದೀಯ ಅಲ್ವಾ ನೀನು? ಕೂತ್ಕೋ. ನೀನ್ ಅಂತ ಮಗನ್ ಎತ್ತು ಕೊಟ್ಟಿದೀಯಲ್ಲ ನೀನು ಅಲ್ವಾ?
ನೋಡಿ.
ದೇವ್ರು ಮಾಡಿದ ಅದೇ ಸಾಕಮ್ಮ, ದೇವ್ರಿಗಿನ್ನ ಆಶೀರ್ವಾದ ಯಾವ್ದಿಲ್ಲ.
ಹಾ ಮಾಡಿದೀನಿ. ಹ್ಞೂ ಆ ದೇವ್ರಿಗಿಂತ ದೊಡ್ಡವಳು ಅಂತ ಹೇಳ್ತೀನಿ ನಿನ್ನ ನಾನು.
ಅಯ್ಯೋ, ದೇವ್ರಿಗಿನ್ನ ದೊಡ್ಡವರು ಅಂತ ನಾವ್ ಹೇಳ್ಕಂದೇ ಬ್ಯಾಡ್ದು.
ಆ ದೇವ್ರಿಗಿಂತ ದೊಡ್ಡವಳು ನೀನು ಅಲ್ವಪ್ಪ? ಅಂತ ಮಗನೆತ್ತು ಇಂಥವ್ರನ್ನೆಲ್ಲ ಸೇವೆ ಮಾಡಿಸಿ ಅವ್ರನ್ನೆಲ್ಲ ನಾವು ಹಿಂಗೆ ಬಿಟ್ಟಕ್ಕೂ ಆಗಲ್ಲ.
ಹೌದು, ನಿಜ ನಿಜ.
ಇಲ್ಲೆಲ್ಲ ಕಸರೆ ಇರೋದಕ್ಕೆ ಅಸಹ್ಯ ನಂಗೆ, ಕಸರೆ ಇರೋದಕ್ಕೆ ಅಸಹ್ಯ ಪಡ್ತಾ ಇದ್ದೀನಿ. ಅಂಥದ್ದು ಅಂಥವ್ರನ್ನೆಲ್ಲ ತಂದು ಪಾಚಿ ಬೋಟು ತುಂಬ ಎಷ್ಟೋ ಯಪ್ಪನ್ ಗಂಜಿ ಹಾಕ್ಬಿಟ್ಟಿದ್ದೆಲ್ಲ ನಾನು.
ಹ್ಮ್
ಒಪ್ಕೊಂಡ್ರೆ ಒಂದ್ಸತಿ ಅಂತ ಒಪ್ಕೊಂತವನ್ನೆಲ್ಲ ನಿನ್ ಮಗ.
ಹ್ಮ್
ಅವರು ಮೈಯೆಲ್ಲ ಇದಾಗಿತ್ತಲ್ಲ.
ಹಾ ಹಾ
ಹ್ಮ್
ಹಾ
ನನ್ನ ಹೆಂಡತಿ ಮಕ್ಳು ಮುಟ್ಲಿಲ್ಲ, ಎಲ್ಲಾರು ದೂರ ತೇಳ್ಬಿಟ್ರು ನನ್ನ. ನಿನ್ ಕಾಯಿಲೆ ಅಂಟ್ಕೊಂಬಿಡ್ತು ರೋಗ ಆಚೆಗೆ ಅಂತ ಕಳ್ಸಿರು ಅಂತ ಅಯ್ಯಪ್ಪ ಬಂದಿರ್ಬೇಕಾದ್ರೆ ಅವರೆಲ್ಲ ಹಂಗ ಅಂದವ್ರಲ್ವಾ, ಬಾ ನಾನು ಒಪ್ಕೊಂತೀನಿ ಅಂತ ಒಪ್ಕೊಂಡಲ್ಲ, ಅದನ್ನ ಯಾರನ್ನ ಮಾಡಕತ್ತದ
ಹ್ಮ್ ಹ್ಮ್.
ಯಮ್ಮ ಒಬ್ರ ಕಾಯಿಲೆ ಒಬ್ರಿಗೆ ಯಾವ ಕಾರಣಕ್ಕೂ ಅಂಟ್ಕೊಳ್ಳಲ್ಲ ಅದು.
ಅಲ್ವಾ? ಹೇಳ್ದ ನಿನ್ ಮಗ ಯಾರಿಗೂ ಅಂಟ್ಕೊಳಲ್ಲ, ಸುಮ್ಮನೆ ನೋಡು ಹೋಗ್ಲಿ ಬಿಡ, ಅವ್ರ ಪಾಪ ಅವ್ರು ಊಟ ಮಾಡ್ಲಿ.
ಸುಮ್ಮನೆ ಜನ ಹೇಳ್ತಾರೆ ಅಷ್ಟೇ. ಅದೇ
ಹಾಂ ಹ್ಞೂ
ಕಾಯಿಲೆ ಏನಕ್ಕೆ ಅಂಟಲ್ಲ ಗೊತ್ತಜ್ಜಿ? ನಿಮ್ಮಂತವ್ರ ಆಶೀರ್ವಾದ
ಅದೇ
ಅಲ್ವಾ ಅಮ್ಮ? ಅವನ ಆಶೀರ್ವಾದ ಪ್ರತಿಯೊಬ್ಬರದ್ದು
ಅಲ್ವಾ?
ಇದು
ಇರ್ತದಪ್ಪ. ಯಾವಳ ಒಬ್ಬಳು ಅನ್ಬೋದು ಏನಾದ್ರೂ.
ಹ್ಮ್.
ಹಾಂ, ಯಾವಳ ಕೈಲಾಗ್ದೋಳು ಅಂತ ಮಗನ್ ನೋಡ್ದಿಂತಂತೋಳು ಅಂತ ಮಗನ್ ಪಡಿಬೇಕಾದ್ರೆ ನೀನು ಅದೆಷ್ಟು ಜನ್ಮದ ಪುಣ್ಯ ಮಾಡಿದ್ದು, ಅದೆಷ್ಟೇ ಹೊರ್ತವ ಹೂವು ಕೇಳಿದ್ದೋ ನೀನು.
ಹೌದು. ಅಯ್ಯೋ, ಪುಣ್ಯ ಮಾಡಿದೀನಿ ಅಂದ್ರೆ ಅಷ್ಟಿಷ್ಟಲ್ಲ ಪುಣ್ಯ
ಹಾಂ ಮಾಡಿದೀಯಾ? ಹ್ಞೂ ಹ್ಞೂನವ.
ತುಂಬಾ ಕಷ್ಟಪಟ್ಟವ್ರಜ್ಜಿ ಅವ್ರುನು.
ಹ್ಞೂ ಪಟ್ಟವ್ರೆ ಪಟ್ಟವ್ರೆ. ಮತ್ತು ಇಲ್ಲೆಲ್ಲ ಮಾಡಬೇಕು ಅಂತಂದ್ರೆ ಏನು ಅವಳಿಗೆ
ಅಷ್ಟಿಷ್ಟಲ್ಲ
ಅವ್ರ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ, ಅದೆಲ್ಲ ತಂದೆ ತಾಯಿ ಆಶೀರ್ವಾದ ಮುಖ್ಯ, ಭಗವಂತನ ಆಶೀರ್ವಾದ.
ಅಗತ್ಯ ಅಲ್ವಾ? ಹಾಂ, ಬೆಳಗೋದು, ತೊಳೆಯೋದು, ಎಲ್ಲ ತಟ್ಟೆ ತೊಳೆಯೋದೆಲ್ಲ ಮಾಡ್ತಿದ್ರು ನಿಮ್ಮ ಯಜಮಾನ್ರು, ನೋಡಿದೆ ನಾನು.
ಮಾಡ್ದು ಯಾವ್ದೋ ಕಾಲದಲ್ಲಿ, ಈಗ
ಹಾಂ, ಅದನ್ನ ಅದನ್ನೆಲ್ಲ ನಾನು ವಿಡಿಯೋದೊಳಗೆ ನೋಡ್ತಾ ಇರ್ತೀನಿ. ಈಚೀಚೆಗೆ ಹಾಕ್ತಾರೆ ಯಾವಾಗ ಯಾವಾಗ ಅಂತ.
ಈಗ ಆಗಲ್ವಲ್ಲ.
ಅವರು.
ನನ್ನ ಮೊಮ್ಮಕ್ಳು ಹೇಳ್ತವೆ ಇದು ಮೂರು ವರ್ಷದ್ದು, ಇದು ನಾಲ್ಕು ವರ್ಷದ್ದು ಅಂತ ಹೇಳ್ತವೆ.
ಹ್ಮ್ ಹ್ಮ್, ಹೌದಾ?
ನನಗೆ ಗೊತ್ತಾಗಲ್ಲ, ನಾನು ನೋಡಿದ್ದೆ ನೋಡ್ತಿರೋದೆ.
ಅವ್ರ ಕೈಲಿ ಆಗ್ತಿತ್ತು ಮಾಡ್ತಿದ್ದೆ, ಇವಾಗ ಆಗಲ್ವಲ್ಲ, ಕೂತಿದ್ದ ಕೂತಿದ್ದೀವಿ.
ಇದು ಸಾಕು, ಇರೋರು ಮಾಡ್ಕೊಂತಾರೆ. ಎಲ್ಲಾರನ್ನೂ ನೆಟ್ಟ ಮಾಡಿ ನಿಲ್ಸಿ ಅವ್ರವ್ರದ್ದು ಅವ್ರವ್ರೇ ಮಾಡ್ಕೊಬೋದು ಇವತ್ತು. ಹಾಂ, ಅವ್ರವ್ರದ್ದು ಅವ್ರವ್ರೇ ಮಾಡ್ಕೊಬೋದು,
ಹ್ಞೂ ಬಿಡ ಬಾ.
ಹ್ಮ್ ಆಗುತ್ತೆ.
ಯಾಕಾಗಲ್ಲ ಅವ್ರ ಕೈಲಿ? ಇವಾಗ ನಮ್ಮ ಮನೆಗೆ ನಾವು ಮಾಡ್ಕೊಂತೀನಲ್ವಾ, ನಾವು ಮಾಡಲ್ಲ. ಅದೇ ಹೇಳ್ದೆ, ಆ ಬಾತ್ರೂಮ್ ಕ್ಲೀನ್ ಮಾಡ್ಕೊಳ್ರಿ ಅಂತ ಹೆಸ್ರುಗಳು ಹೇಳಿ ಬಂದೆ ನಾನು. ಇನ್ನೊಬ್ಬರನ್ನ ಇಲ್ಲಿ ಬಿಟ್ಕೊಂಬೇಡ್ರಿ, ಅಚ್ಚುಕಟ್ಟು ಮಾಡ್ಕೊಳ್ರಿ ಬಾತ್ರೂಮು. ನೀವು ಹೋಗೋ ಬಾತ್ರೂಮ್ ನೀವೇ ಅಚ್ಚುಕಟ್ಟು, ನನ್ನ ಕಸ ನಾನು ಅಚ್ಚುಕಟ್ಟು ಮಾಡ್ಕೊಬೇಕು.
ಹೌದು.
ನೀನು ಬಂದು ಮಾಡು ಅಂದ್ರೆ ನಿನ್ಗೆ ಅಸಹ್ಯ.
ಹ್ಮ್
ನಿನ್ನ ಮಗೇನೋ ನಮ್ಮಪ್ಪಂಗೆ ಅದೇನು ಭಗವಂತ ಕೊಟ್ಟವನೋ ಮಾಡ್ತಾವನಿ, ಎಲ್ಲರೂ ಮಾಡಲ್ಲ ಕೆಲಸನ, ಮಾಡೋಕ್ಕಾಗದ್ದು ಇಲ್ಲ, ಆತದ ಆಗಲ್ಲ ಅಲ್ವಾ?
ಮಾಡಲ್ಲ, ಇಲ್ಲ ಆಗಲ್ಲ.
ಹ್ಞೂ ಯವ್ವ ಸಾಕಣೆ.
ಅವ್ರ ಕೆಲಸ ಅವ್ರವ್ರೇ ಮಾಡ್ಬೇಕು.
ತುಂಬಾ ತುಂಬಾ.
ಹ್ಞೂ, ಪ್ರಪಂಚದ ಮೇಲೆ ಹೋಗಲ್ಲ ಅಷ್ಟು ಭಾಷಣ ಮಾಡವಳೆ ಅಂತ
ನೀನ್ ಒಂದ್ ದಿವಸ ಎಲ್ಲ ಇದ್ರೆ ಬರೇ ಇಡನ್ನೆಲ್ಲ ಮಾಡ್ಕೊಂಡ್ಬಿಡ್ಬೋದಪ್ಪ,
ಹಾ, ಏನ
ಎಷ್ಟು ಅಲ್ಲ,
ಒಂದ್ ದಿವಸ ಎಲ್ಲ ಇದ್ರೆ.
ದಿವಸ ಎಲ್ಲ ಇದ್ರೆ ಅಮ್ಮ, ನೀವ್ ದಿವಸ ಎಲ್ಲ ಇದ್ರೆ ನಾ ಅಮ್ಮ ನೀ
ಎಷ್ಟು ಭಾಷಣ ಮಾಡವಳೆ ಅಮ್ಮಯ್ಯ ಅಂತೇಳಿ ನಮ್ಮೂರಾಗೆಲ್ಲ ನೋಡ್ತಾರಲ್ಲ, ಏನಂತಾರೋ.
ನಡಿ ಹತ್ತು ಹತ್ತು
ದಿವಸ ಇದ್ರೆ ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಡುತ್ತೆ.
ಚಾರ್ಜರ್ ಕಮ್ಮಿ ಆಗ್ಬಿಡ್ತದ, ಚಾರ್ಜರ್ ಕಮ್ಮಿ ಆಗ್ಬಿಡ್ತದೆ.
ಸಾಕು ಸಾಕು, ನಾನು ಅಲ್ಲಿ ಮೊದ್ಲೇ ಹೇಳ್ದೆ ಬೇಡ ಅಂತ. ನನ್ ಮೊದ್ಲೇ ಬಾಯಿ ದೊಡ್ಡದು.
ಇರ್ಲಿ ಬಿಡಮ್ಮ.
ಯಮ್ಮ ಬಾಯಿಲ್ದ
ಮೊದಲೇ ನಾವು ಅಮ್ಮ ಇದೇ ಫಸ್ಟ್ ಟೈಮ್
ಯವ್ವ,
ಗೆದ್ರು
ಬರ್ತಿರೋದು.
ಈ ಹೊಟ್ಟೆ ಚಿಕ್ಕದ್ ಮಾಡ್ಕೊಂಡು, ಈ ಬಾಯಿ
ಎಲ್ಲಾರುನು
ಇದೇ
ದೊಡ್ಡದ್ ಮಾಡ್ಕೊಂಡು ಪ್ರಪಂಚನೇ ಸುತ್ತಿ ಕೂಲಿ ನಾಲಿ ಮಾಡಿ ಮಕ್ಳು ಸಾಕಿದೀನಿ.
ಅಲ್ಲ, ಎಲ್ಲರೂ ಯಾತ್ಯಾತ್ರಾಗ ತೂನ್ಸ್ಕೊಂಡ್ರು ನಾವ್ ಬಾಯಲ್ಲಿ ತೂನ್ಸ್ಕೊಂತೀವಿ ಅಷ್ಟೇ.
ಯಾರ ಕೈಲಿ ತೋಲ್ಸ್ಕೊಂಡಿಲ್ಲ, ಚೇನ್ಸ್ಕೊಂಡಿಲ್ಲ. ಇಡೀ ಪ್ರಪಂಚನೇ ನೋಡ್ತಾರೆ ನೋಡ್ಲಿ.
ಗೊತ್ತಾಗ್ಬೇಕಣ್ಣ, ಏನ್ ಗೊತ್ತಾ, ಮಾತಾಡೋರ್ ಬಾಯಿ ಮುಚ್ಚೋರ್ ಇಂಥವ್ರೆ,
ಹ್ಮ್,
ಅಲ್ಲ, ಬೇರೆಯವ್ರ
ಆಯ್ತಾ?
ಇಡೀ ಪ್ರಪಂಚನೇ ನೋಡ್ಲಿ.
ಯಾತ್ಯಾತ್ರಾಗ ತೂನ್ಸ್ಕೋಬೋದು, ನಾವ್ ಬಾಯಲ್ಲಿ ತೂನ್ಸ್ಕೊಂತೀವಿ ಮಾತಾಡಿ ಅಷ್ಟೇ.
ನನ್ನ ನನ್ನ ಮಕ್ಕಳು ಅಂದವ್ರ ಬಾಯಿಗೆ ಉಳ್ ಬೀಳ್ಬೇಕು. ನನ್ನ ಮಕ್ಕಳು ಅಷ್ಟೇ, ನಾನು ಅಷ್ಟೇ. ಬಾಯಿ ದೊಡ್ಡದ್ ಮಾಡಿದೀವಿ, ಹೊಟ್ಟೆ ಚಿಕ್ಕದ್ ಮಾಡಿದೀವಿ, ಮಕ್ಕಳು ಸಾಕ್ತಾ ಇದ್ದೀವಿ. ಹ್ಮ್, ಇಂಥ ದೇವ್ರಿದ್ ಸಿಕ್ಕಲ್ಲ ನನ್ನ ಕೈಗೆ ಅಂತಿದ್ದೆ, ಅಂತ ದೇವ್ರನ್ನ ಪಡ್ಕೊಂಡೆ ನಾನು.
ಹ್ಮ್
ಹ್ಮ್ ಹ್ಮ್ ಅದಿನ್ನಿಲ್ಲ ನನ್ನ ಪಾಲ್ಗೆ.
ಹೌದು.
ಖುಷಿ ಆಗತ್ತಮ್ಮ ನೀವು ಇಬ್ರು ನೋಡಿದ್ರೆ, ನಿಜ.
ಹಾ, ಅದಿನ್ನಿಲ್ಲ ನನ್ನ ಪಾಲ್ಗೆ ಅನ್ಕೊಂಡಿದ್ದೇವ ನಾನು.
ಏನೋ ಇಬ್ರಿದ್ವಿ ಮನೆಯಲ್ಲಿ, ಏನೋ ಶಿವ
ಹ್ಮ್
ಅಷ್ಟು ಕುಡಿಯೋರು, ಅಷ್ಟು ಕುಡಿಯೋರು ಅಂದ್ರೆ
ಕೊಡ್ತಾನೆ, ಹಂಚ್ಕೊಂಬರ್ತೀನಿ, ತುತ್ತು ಊಟ ಮಾಡ್ತೀನಿ.
ಏನೇ ಇದ್ರು ಫೋನ್ ಮಾಡಿ ಅಣ್ಣ.
ಅದೆಷ್ಟು ಇಂಥ ಹದಿನಾರು ಬಿಲ್ಡಿಂಗ್ ಕಟ್ಬೋದಾಗಿತ್ತೆ ನಾ ಯಪ್ಪ.
ನಮ್ಮದು ಫೋನ್ ನಂಬರ್ ಕೊಡು.
ಸೆಂಟ್ರಲ್ ಗೌರ್ಮೆಂಟಿಗೆ ಕಟ್ಟಿರೋ ದುಡ್ಡು, ಕುಡಿಯೋ
ಹ್ಮ್
ಇರಮ್ಮ ತಾನು
ದುಡ್ಡೊಳಗೆ ಇಂಥ ಇಷ್ಟಾಗಲು ಬಿಲ್ಡಿಂಗ್ ಕಟ್ಬೋದಾಗಿತ್ತು. ಅಷ್ಟು ದುಡ್ಡು ಸೆಂಟ್ರಲ್ ಗೌರ್ಮೆಂಟಿಗೆ ಕಟ್ಟಿದೆ ಯಪ್ಪ.
ಗೌರ್ಮೆಂಟ್ ಆಫೀಸರಾ?
ಸೆಂಟ್ರಲ್ಗೆ ಕಟ್ಟಿದ್ದವಾಗ
ಬಾರಂಗಡಿಗೆ
ಬಾರ್
ಬಾರಂಗಡಿಗೆ
ಜಮಾನದಲ್ಲೇ.
ಜಮಾನ್ದಾಗ
ಓ, ಬಾರ್ ಅಂಗಡಿ ಓನರು, ಬಾರ್ ಅಂಗಡಿ ಗೋರ್ಮೆಂಟ್ಗೆ ಸಾಕೋರು ಅವರು, ಗೊತ್ತಾ?
ಅದು ಓದಿಲ್ಲ, ನಾನು ಓದಿಲ್ಲ. ಆ ನಾನು ಆ ಈ ಕಲಿಯೋದ್ ಕಲ್ತಿಲ್ಲ.
ಜಮಾನ್ದಲ್ಲಿ
ಹ್ಮ್
ಅವ್ರೇನೋ ಕನ್ನಡನ ಹಂಗೆ ಹಂಗೆ ಕುಲ್ಡಕ್ಷರ ಓದ್ತಾ ಇರ್ತಾರೆ, ನನ್ಗೆ ಅದು ಬರಲ್ಲ.
ಗೋರ್ಮೆಂಟ್ ಗೋರ್ಮೆಂಟ್ ಉದ್ಧಾರ ಮಾಡವ್ರೆ
ಹಾ,
ಹ್ಮ್.
ದೊಡ್ಡವರು.
ಉದ್ಧಾರ ಮಾಡವ್ರೆ ಅಂತ ಮನುಷ್ಯನ ನಾನು ತಿದ್ಕೊಬೇಕಾದ್ರೆ,
ಹೆಂಗ ಈಗ ಬುದ್ಧಿ ಬಂದೈತಲ್ಲ, ಚೆನ್ನಾಗವ್ರಲ್ಲ ಬಿಡು, ಸಂತೋಷ ಪಡು ಸಾಕು.
ಇವಾಗ ಚೆನ್ನಾಗವ್ರಲ್ಲ.
ಅದನ್ನ ತಿದ್ದಬೇಕಾದ್ರೆ ಎಷ್ಟು ನೀರು ಕುಡ್ದಿದ್ದೀನೋ ನಾನು.
ಅವಾಗ ಐವತ್ತು ರೂಪಾಯಿ ಕೂಲಿ,
ಹೌದು.
ಹ್ಮ್
ಈಗ ಸಾವಿರ ರೂಪಾಯಿ ಕೂಲಿ.
ಒಂದ್ ಇವತ್ತು ಒಂದ್ ಸಾವಿರ ದುಡಿದ್ರೆ ಮೊದಲಷ್ಟೊಂದು ಸಾವಿರ ದುಡ್ಡು ತಗೊಂಡ್ಬಿಡ್ತದೆ, ಐನೂರು ರೂಪಾಯಿ ನನ್ನ ಕೈ ಕೊಟ್ಬಿಡ್ತದೆ, ಇನ್ನು ಐನೂರು ರೂಪಾಯಿ ಮಡಿಕೊಂಡ್ಬಿಡ್ತದೆ.
ಹ್ಮ್
ಹ್ಮ್.
ನೋಡಿ ಇವತ್ತು ಏನೇನೋ ತಗೊಳಕ್ಕೆಲ್ಲ ಜೋಬಗೆ ಖರ್ಚು ಮಾಡ್ಕೊಂತು, ನಾನು ತಗೊಳೋದೆಲ್ಲ ನನ್ನ ಜೋಬಗಳು ಖರ್ಚು ಮಾಡ್ಕೊಂಡೆ.
ಹ್ಮ್
ಹ್ಮ್.
ಹಾ, ಬಂದು ಮನೆ ಮಾತ್ರಕ್ಕೆ ಐನೂರು ರೂಪಾಯಿ ತಂದದ್ದೇ ಕೊಟ್ಬಿಡ್ತದೆ.
ಹ್ಮ್
ಹ್ಮ್
ಆಯ್ತಮ್ಮ, ಒಳ್ಳೇದಾಗ್ಲಿ.
ಬುದ್ಧಿ ಕಲ್ಸಿದೀಯಲ್ಲ, ಇವತ್ತು
ಹ
ಹಾಂ
ಕೊಡ್ಲೇಬೇಕು.
ನೋಡಿ.
ಇಲ್ಲವ, ನಾನು ಒಂದು ಕೆಟ್ಟದ್ದು ಒಂದಿಲ್ಲ, ಒಂದು ಕೆಟ್ಟದ್ದು ಆಡಿಲ್ಲ ಯಪ್ಪನ ನಾನು.
ಹ್ಮ್. ಹ್ಮ್.
ಇಲ್ಲ ಏನ ಆ ದಿಕ್ಕು ಈ ದಿಕ್ಕು ಪ್ರತಿಯೊಬ್ರು ಒಂದೊಂದು ಹೇಳ್ಕೊಟ್ರು, ಬಿಡ್ಸಕ್ಕೆ ಅದು ಮಾಡಿ ಇದು ಮಾಡು ಅಂತ.
ಹ್ಮ್.
ಗಂಡನಾಗ್ಲಿ ಸಾಕದಂಗೆ ನಾನು ಅದನ್ನ ಹಾಕಿ ಕೈ ಕೊಟ್ಟು ನುಗ್ಸಿದ್ದೀನಿ ಮಾತ್ರೆಗಳು ತಗೊಂಡು ನುಂಗು, ನನ್ನ ತಟ್ಟಿಗೆ ಅಲ್ಗೆಗೆ ನೀನು ಕಾಂಡಂಗೆ ಹಾಕ್ಬಾರ್ದು, ಗಂಡಂಗೆ ಸೈಕದಂಗಂತೆ ತಗೋ ಅಂತೇಳಿ ಕೈ ಕೊಟ್ಟು ಕೇಳಿ ಕೈ ಕೊಟ್ಟು ನುಂಗ್ಸಿದ್ದೀನಿ.
ಹೌದು.
ಹ್ಮ್
ಅಯ್ಯ ಇವತ್ತು ನುಂಗಿದ್ರೆ ಒತ್ತಿಲಕ್ಕೆ ಹೋಗಿ ಕುಡ್ನಟೆ ಬರೋದು, ನನಗೇನು ತಿರ್ಗಿ ಒತ್ತಿಲಕ್ಕೆ ಕೊಟ್ಟರೆ ಎಲ್ಲಿ
ಸಂಘ
ಮತ್ತೆ ಹೆಂಗ್ ಬಿಡಿಸ್ಬಿಟ್ಟೆ?
ಸತ್ತೋಗ್ಬಿಡ್ತದೆ.
ಸಂಘ
ಅದಾಗೆ ಅದೇ ಬಿಟ್ಟದಿ, ಅದ್ರ ಮನ್ಸಿಗೆ ಬರಬೇಕು.
ರಿಯಲ್
ಹ್ಮ್.
ನಾವೇನ್ ಮಾಡಿದ್ರು ಬಿಡಲ್ಲ. ಕುಡಿಯಕ್ ನಮ್ಮ ಊರೊಳಗೆ ಎಷ್ಟು ಜನ ತಗೊಂಡೋಗಿ ಆರು ತಿಂಗಳು ಮೂರು ತಿಂಗಳು ಹಾಕಿ ಒಂದ್ ರೂಪಾಯಿ ಮೂರೇ ದಿವಸ ಕುಡಿದ್ರು.
ಅರ್ಥ ಮಾಡ್ಕೋಬೇಕು. ಹೌದು ಹೌದು ಹೌದು.
ನಾನು ಹಾಕ್ತೀನಿ ಅಂದೆ, ಹಾಕೋಗೆ ದುಡ್ಡಿದ್ರೆ ಒಂದ್ ಮೂರು ತಿಂಗಳಿದ್ ಬಂದು ಕುಡಿತೀನಿ ಅಂದ, ಬಿಟ್ಬಿಟ್ಟೆ ಅದ್ರ ಸರಿ.
ಕಟ್ ಮಾಡಲಿ ಒಂದು ಲಕ್ಷ.
ಅದೇ.
ದುಡ್ಡಿದ್ರೆ ಹಾಕೋಗೆ ಬಂದು ಕುಡಿತೀನಿ ಅಂದ ನನ್ ಗಂಡ. ಯಾಕೆ ನಾನು ಖರ್ಚು ಮಾಡ್ಕೊಬೇಕು ಸುಮ್ಮನೆ ಅದೇ.
ದುಡ್ಡಿನ ದರಿದಿಲ್ಲ
ದುಡ್ಗೇನ್ ತೊಂದ್ರೆ ಇಲ್ಲ.
ಹಾ ಹಾ
ನಿಮ್ಮಂತ ಹುಡುಗರು ಅವರೇ.
ಹೌದು.
ಹುಡುಗರು ಒಬ್ಬ ಹತ್ತು ರೂಪಾಯಿ ಇಸ್ಕೊಳಲ್ಲಪ್ಪ, ಇನ್ನ ನಿನ್ಗೆ ಹತ್ತು ರೂಪಾಯಿ ಖರ್ಚು ಮಾಡ್ತದೆ.
ಹ್ಮ್
ಸತ್ಯ ಸತ್ಯ ನುಡಿತೀನಿ ನಾನು. ಸ್ವಾಮಿ ನೋಡ ಎದುರಿಗೆ ಒಲಿತಾವನೆ, ಇನ್ನ ಅದ್ ನಿಮ್ಗೋಸ್ಕರ ಹತ್ತು ರೂಪಾಯಿ ಖರ್ಚು ಮಾಡ್ತದೆ, ಒಬ್ಬಂತ ಹತ್ತು ರೂಪಾಯಿ ಇಸ್ಕೊಳಲ್ಲ.
ಹ್ಮ್
ಅಷ್ಟೇ ದುಡಿತದೆ, ಅಷ್ಟೇ ಕಷ್ಟಪಡ್ತದೆ ಭೂಮಿ ತಾಯಿಗೆ. ಹ್ಮ್
ಗ್ರೇಟ್
ಕಷ್ಟ ಬಿದ್ದರೆ ಗೋರು ಹೊರಗಾದ್ರು ಸ್ವಾಮಿ.
ನೀನು ಒಂದ್ ಕೆಲಸ ಮಾಡಿದ್ ನನ್ ಗಂಡ ನಿನ್ನ ಎರಡು ಕೆಲಸ ಮೂರ್ ಕೆಲಸ ಮಾಡಿರ್ತದೆ.
ಮಾಡ್ತಾರ, ನೋಡಿದ್ರೆ ಗೊತ್ತಾಗುತ್ತೆ.
ಅದಕ್ಕೆ ಬಂದು ಹುಡುಗರೆಲ್ಲ ಅಜ್ಜ ಬೇಕು ನಂಗೆ, ಅಜ್ಜ ಬೇಕು.
ಅಜ್ಜ.
ಹ್ಮ್.
ಅಜ್ಜನ ನೆವ ಮಾಡ್ಕೊಂಡು ಹೋಗೋದು, ಸಾವಿರ ಸಾವಿರ ಜೋಬಿಗೆ ಕಂಬತ್ತಾರೆ.
ಹ್ಮ್
ಅದೇ.
ಅಜ್ಜ ಅಂತ ಕೆಲಸ ಮಾಡ್ತಾನೆ.
ಹೌದು.
ಹ್ಮ್ ಹೌದು ನೋಡ, ಅದು
ಕೈ ಚೆನ್ನಾಗಿದ್ರೇನೆ ಎಲ್ಲಾರ ಕಡೆನೂ ನೆಂಟು.
ಏ ಹತ್ತು ಏ ಬರ್ರಿ, ಟೈಮ್ ಐತೆ
ಚೆನ್ನಾಗದೆ ಅಷ್ಟೇ. ಇವತ್ತು ನಾನು ಅಷ್ಟೇ ಪ್ರಪಂಚ ಹ್ಞೂ ಆಟ ಮಾಡ್ಕೊಂಡ್ಬಂದು ಬರ್ತೀನಿ ಬರ್ತೀನಿ ಹಿಡ್ಕೊಂಡೆ.
ಅಜಯ್, ಮಳೆ ಬಂದ್ಬಿಡ್ತು ನಡಿ. ನಿನ್ ಯಜಮಾನ್ರು ಹೋಗ್ತಿಲ್ಲ, ನೀವು ಬಿಡ್ತಿಲ್ಲ.
ಅಲ್ಲ. ನೆಲಮಂಗಲ ಇನ್ನೂ ಒಂದು ಗಂಟೆ ಟೌನು ಆಟೋ ಸ್ಟ್ಯಾಂಡ್ ಆಗ್ತೀವಿ.
ನನ್ನ ಹತ್ರ ಮಾತಾಡ್ಕೊಂಡ್ರೆ ನೀನ್ ಹೇಗ್ ಮಾಡ್ತಿ?
ಏನ್ ಮಾಡ್ಲಿ, ಅಷ್ಟ್ ಚೆನ್ನಾಗ್ ಮುತ್ತುದ್ರಸ್ದಂಗ್ ಮಾತಾಡ್ತಿದ್ರ ನಾನೇ
ಹಂಗ
ಮುತ್ರದೋಸ್ದಂಗ್ ಮಾತಾಡ್ತೀರ, ನಾನು ಬಿಡಕ್ಕಾಗತ್ತಾ?
ಹ್ಮ್ ದೃಷ್ಟಿ ಆಗಿತ್ತು.
ಆಯ್ತಮ್ಮ, ಒಳ್ಳೇದಾಗ್ಲಿ, ನಿಮ್ ಆಶೀರ್ವಾದ ಸದಾ ನಿಮ್ಗೆ.
ಇರ್ಲಿ ಕಣ್ ಮಗನೇ, ಇರ್ಲಿ ಕಣೆ, ನನ್ನ ಆಶೀರ್ವಾದ ಯಾವಾಗೂ ನಿಮ್ಗೆ ಇರ್ತದ ಕಣವ.
ಆಯ್ತು, ಚೆನ್ನಾಗಿರ್ರಿ ಹಿಂಗೆ. ಹಾ ಆಯ್ತು,
ಸರಿ ಕಣವ, ಬರ್ಲಾ?
ಬರ್ತಾ ಇರ್ರಿ ಆಗಾಗ, ಮರಿಬೇಡಿ.
ಮರಿಬೇಡಿ ಬನ್ನಿ.
ನಾನು ಬರ್ಲೇಬೇಕು ಅಂತ ಬಂದೆ.
ಮುಂದಿನ ಸಲ ಬಂದಾಗ ಗೊತ್ತಲ್ಲ, ಕಚ್ಚ ಫರ್ದಾಡ್ಬಿಡ್ರಿ.
ಫಸ್ಟ್ನೇ ಬರ್ಬೇಕು ಅವನಂತಲೇ ಬಂದೆ, ಕಚ್ಚಿ ಕಾವರಿ ಮುತ್ತಿಕ್ ಮುದ್ದಾಡ್ಬೇಕು ಅಂತ ಬಂದೆ.
ಹ್ಮ್.
ನನ್ನ ಮಗ ಸಿಕ್ಲಿಲ್ಲ ನನ್ನ ಕೈಗೆ, ಸಿಕ್ಲಿಲ್ಲ ನನ್ನ ಕೈಗೆ.
ಹ್ಮ್. ಶನಿವಾರ ಶನಿವಾರ ಮಾಡು ಮಾಡ್ಕೊಂಬಾ.
ಹಾ ಬರ್ತೀನಿ, ಇಲ್ಲ ಇನ್ನೊಂದೇ ಸ್ನಾನ ನಮ್ಮ ಯಜಮಾನ್ ಇಬ್ರು ಬರ್ತೀವಿ.
ಸರಿನಮ್ಮ,
ಹ್ಮ್.
ಆಯ್ತಮ್ಮ, ಒಳ್ಳೇದಾಗ್ಲಿ.
ಹಾ ಬರ್ತೀನಿ, ಬಾಯ್
ಒಳ್ಳೇದ ಒಳ್ಳೇದಾಗ್ಲಪ್ಪ, ಬಾಯ್.
ಬಾಯ್ ಬಾಯ್.
ಬಾಯ್ ಮಗನೇ. ಓಕೆ ಬಾಯ್. ಅವ್ವ.
ಮರಿಬಾರ್ದು ಅಣ್ಣಂದ.
ಇಲ್ಲಮ್ಮ.
ಅಣ್ಣನ ಮಾತ್ರಕ್ಕ ಮರದಿ ಕೊಳ್ಳೋದಾಗಲ್ಲ, ಗೊತ್ತಾಯ್ತಾ?
ಇಲ್ಲಮ್ಮ, ನಮ್ಮ ಪ್ರಾಣ.
ಅವನ ಮಗನಾಗಿ ಅವನ ಪಾದ ಸೇವೆ ಮಾಡ್ಕೊಂಡಿರು.
ಸರಿ ಅಮ್ಮ, ಆಯ್ತು.
ಹ್ಮ್ ಅವನ ಮಗನಾಗಿ ಅವನ ಪಾದ ಸೇವೆ ಮಾಡಿ ನಿನ್ ದೇವ್ರು ಎಲ್ಲೋ ತಾನೇ ಮಾಡಿ ಬಿಡ್ತಾನೆ. ಹಾ, ಚೆನ್ನಾಗಿರ್ತೀಯ.
ನಿಮ್ಮಂಥವ್ರ ಆಶೀರ್ವಾದ.
ಹ್ಮ್ ಚೆನ್ನಾಗಿರ್ತೀಯ. ಬರ್ಲಾ?
ಮ- ಬರ್ಲಿ ಯಾವ ನಾ ಶನಿವಾರ ಟೈಮ್ ಬರ್ರಿ, ಅಣ್ಣ ಇಲ್ಲೇ ಇರುತ್ತೆ.
ಹಾ, ಬರ್ತೀನಿ ಬರ್ತೀನಿ ಬರ್ತೀನಿ. ಇವತ್ತೆಲ್ಲ ಪರಿಚಯ ಮಾಡ್ಕೊಂಡಿದ್ದೀರಾ, ಅವತ್ತು ನೀವೇ ತೋರ್ಸ್ಕೊಡ್ತೀರಾ ನೀವೇ.
ನಾಳೆ ತೋರಿಸ್ತೀರಿ ಬನ್ನಿ.
ಸರಿ, ಬರ್ತೀನಿ, ಬಾಯ್.
ಸರಿನಾ, ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.